ಲೋಕಸಭಾ ಚುನಾವಣೆಗೆ ಮುಂಚೆಯೇ congress ಪಕ್ಷವು ಜೆಡಿಎಸ್ಗೆ ಬಿಗ್ ಶಾಕ್ ನೀಡಲು ಮುಂದಾಗಿದೆ. ಕೋಲಾರದ ಇಬ್ಬರು jds ಶಾಸಕರು congress ಸೇರುವ ಬಗ್ಗೆ ಈಗಾಗಲೇ ಒಂದು ಸುತ್ತಿನ ಮಾತುಕತೆ ನಡೆದಿದೆ ಎಂದು ಕೋಲಾರ congress ಶಾಸಕ ಕೊತ್ತೂರು ಮಂಜುನಾಥ್, ಎಂಎಲ್ಸಿ ಅನಿಲ್ ಕುಮಾರ್ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಶ್ರೀನಿವಾಸಪುರ jds ಶಾಸಕ ವೆಂಕಟಶಿವರೆಡ್ಡಿ, ಮುಳಬಾಗಿಲು jds ಶಾಸಕ ಸಮೃದ್ಧಿ ಮಂಜುನಾಥ್ congress ಸೇರುವ ಸಾಧ್ಯತೆ ಇದೆ. ಈ ಬಗ್ಗೆ congress ನ ಹಿರಿಯ ನಾಯಕರ ಮಧ್ಯಸ್ಥಿಕೆಯಲ್ಲಿ ಆಪರೇಷನ್ ಹಸ್ತ ನಡೆದಿದೆ ಎಂದು ಹೇಳಲಾಗುತ್ತಿದೆ. ಇಬ್ಬರು jds ಶಾಸಕರು ಕೆಪಿಸಿಸಿ ಅಧ್ಯಕ್ಷ dk shivakumar ಮತ್ತು ಸಿಎಂ siddaramaiah ಜೊತೆ ಚರ್ಚೆ ನಡೆಸಿದ್ದಾರೆ. ಈಗಾಗಲೇ ಶ್ರೀನಿವಾಸಪುರದಲ್ಲಿ ವೆಂಕಟಶಿವರೆಡ್ಡಿಯನ್ನು congress ಗೆ ಸೇರ್ಪಡೆ ಮಾಡಿಕೊಳ್ಳುವ ಬಗ್ಗೆ ಸಿಎಂ ಹಾಗೂ ಕೆಪಿಸಿಸಿ ಅಧ್ಯಕ್ಷರು, ಮಾಜಿ ಸಭಾಪತಿ ಹಾಗೂ ಹಿರಿಯ congress ನಾಯಕ ರಮೇಶ್ ಕುಮಾರ್ ಅವರ ಜೊತೆ ಒಂದು ಸುತ್ತಿನ ಚರ್ಚೆ ನಡೆಸಿದ್ದಾರೆ. ಲೋಕಸಭಾ ಚುನಾವಣೆಗೆ ಮುಂಚೆಯೇ ಈ ಇಬ್ಬರು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಿ congress ಸೇರುವ ಸಾಧ್ಯತೆ ಇದೆ ಎಂದು ಕೋಲಾರದ ಜಿಲ್ಲಾಧಿಕಾರಿ ಕಚೇರಿ ಬಳಿ ಶಾಸಕ ಕೊತ್ತೂರು ಮಂಜುನಾಥ್ ಹಾಗೂ ಎಂಎಲ್ಸಿ ಅನಿಲ್ ಕುಮಾರ್ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ.
ಪಟ್ಟಿ ಬಿಡುಗಡೆಯಾಗಿದೆ ಕೋಲಾರ ಕ್ಷೇತ್ರ.
ಬಿಡುಗಡೆ ಆಗಿದೆ, ಬಿಡುಗಡೆ ಆಗಿದೆ,
ನಮ್ ನಮ್ಗೆಲ್ಲ ಇನ್ನ ನಮ್ಮ ನಮ್ಮ ಹಂತದಲ್ಲಿ ಯಾವುದು ನಮಗೆ ಗೊತ್ತಿಲ್ಲ ಮ್ಯಾಟ್ರು. ಏನೋ ಟಿ ವಿಗಳಲ್ಲಿ ಅಲ್ಲಿ ಇಲ್ಲಿ ಬಂದಿರೋದು, ನಮ್ಗೆ ವಾಟ್ಸಪ್ಪಲ್ಲಿ ಕಳಿಸಿರೋದು ನೋಡಿದ್ದೀವಿ ಅಷ್ಟೇ.
ಇಲ್ಲ ಬಿಡುಗಡೆ ಆಗಿದೆ ಎಲ್ಲ. ಅದು ಅಧಿಕೃತವಾಗಿ ನಮ್ಮ ಪಟ್ಟಿ
ಅಧಿಕೃತವಾಗಿ ಯಾವುದು
ಬಹು- ಬಹುತೇಕ ಫೈನಲ್ ಹನ್ನೊಂದು ಶಾಸಕರು ಪಟ್ಟಿ ಬ-
ಹೇಳ್ಬೋದು, ಇರ್ಬೋದು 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 ಬರ್ಬೋದು.
ಸಚಿವರ ಪ ಈಗ ರವಿ ರವಿ ಮತ್ತು ನೀವು ಸೂರ್ಯ ಎಲ್ಲ ಹೇಳ್ತೀನಿ ಕೇಳಿ, ಯಾವಾಗ ಯಾವ ಕ್ಷಣಕ್ಕೆ ಏನಾಗ್ತಿದೆ ಅಂತ ಗೊತ್ತಿಲ್ಲ. ಇಂಥ ಪ್ರಶ್ನೆಗಳು ಹಿಂದೆ ಕೂಡ ಭಾಳ ಸಂದರ್ಭದಲ್ಲಿ ನೀವೆಲ್ಲ ಕೇಳ್ತಿದ್ರಿ. ಯಾಕೆ ಪಕ್ಷ ತೀರ್ಮಾನ ಮಾಡಿ ಕೊನೆಯ ಕ್ಷಣದಲ್ಲಿ ಕೊತ್ತೂರು ಮಂಜುನಾಥರವ್ರನ್ನ ಕೋಲಾರ ಕ್ಯಾಂಡಿಡೇಟ್ ಮಾಡಲಿಲ್ವಾ? ಯಾ ಸುಮ್ಮನೆ ನೀವು ಯಾವುದೋ ಪತ್ರಿಕೆಯಲ್ಲಿ ಯಾರೋ ಯಾವುದೋ ಯಾವ ಮೂಲದಿಂದ ಅದು ಪತ್ರಿಕೆಯಲ್ಲಿ ಸುದ್ದಿ ಆಗಿದ್ದು ಕೂಡ ಗೊತ್ತಿಲ್ಲ. ಅಥವಾ ನಮ್ಮ ಪಕ್ಷದ ರಾಜ್ಯದ ಉಸ್ತುವಾರಿ ವಹಿಸ್ಕೊಂಡಂಥ ಸುರ್ಜೇವಾಲಾ ಅವರಾಗಲಿ, ಕೆ ಪಿ ಸಿ ಸಿ ಅಧ್ಯಕ್ಷರಾಗಲಿ, Siddaramaiah ಅವರಾಗಲಿ, ಯಾರಾದರೂ ಕೂಡ ಅಧಿಕೃತವಾಗಿ ಏನಾದರೂ ಹೇಳಿದರೆ ಅದನ್ನಾದರೂ ನಾವು ಈಗ ಅಸೆಂಬ್ಲಿ ಚುನಾವಣೆಗೆ ಮುಂಚೆ ಪ್ರವಾಸ ಮಾಡೋಂಥ ಸಂದರ್ಭದಲ್ಲಿ ಬಂದು ಕಾರ್ಯಕರ್ತರ ಸಭೆಯಲ್ಲಿ, ಸಾರ್ವಜನಿಕ ಸಭೆಯಲ್ಲಿ ಕ್ಯಾಂಡಿಡೇಟ್ಸ್ ಅನೌನ್ಸ್ ಮಾಡಿದ್ವಿ Siddaramaiah ಕೆಲವು ಕಡೆ ಎಲ್ಲ. ಹಂಗೇನು ಆಗಿಲ್ಲ. ಯಾವುದೋ ಪತ್ರಿಕೆಯಲ್ಲಿ ಬಂದಿರೋದನ್ನು ನಾವು ಚರ್ಚೆ ಮಾಡೋದು ಬೇಡ. ಇದು ಭಾಳ ಸೀರಿಯಸ್ ವಿಚಾರ. ಏನು ವೆಂಕಟಶಿವಾರೆಡ್ಡಿ ಅವರು ಮತ್ತು ಸಮೃದ್ಧಿ ಮಂಜುನಾಥ್ ಅವರು ಇವತ್ತು ಜೆ ಡಿ ಎಸ್ಸಿಂದ ಗೆದ್ದು ಶಾಸಕರಾಗಿದ್ದಾರೆ. ಅವರನ್ನು ನಮ್ಮ ಪಕ್ಷದ ಒಬ್ಬ ಹಿರಿಯ ನಾಯಕರು ಕೆ ಪಿ ಸಿ ಸಿ ಅಧ್ಯಕ್ಷ ಹತ್ರ ಮತ್ತು ಮುಖ್ಯಮಂತ್ರಿಗಳ ಹತ್ರ ಕರ್ಕೊಂಡೋಗಿ ಇವರು ನಮ್ಮ ಪಕ್ಷಕ್ಕೆ ಬರ್ತಾರೆ ಅಂತೇಳಿ ಮಾತಾಡಿದ ಮೇಲೆ ಕೆ ಪಿ ಸಿ ಸಿ ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳಿಬ್ಬರು ಕೂಡ ಕೊತ್ತೂರು ಮಂಜುನಾಥ್ ಅವರನ್ನು ಮತ್ತು ಸಿದ್ದರಾ ರಮೇಶ್ ಕುಮಾರ್ ಅವರನ್ನು ಕರೆದು ನಿಮ್ಮ ಅಭಿಪ್ರಾಯ ಏನು, ನಿಮ್ಮ ಒಪ್ಪಿಗೆ ಏನು ಅಂತ ಕೇಳಿದಾಗ ಅವರಿಬ್ಬರು ಕೂಡ ಒಪ್ಪಿಗೆ ಕೊಟ್ಟಿದ್ದಾರೆ ಅಂತೇಳಿ ಭಾಳ ಸ್ಪಷ್ಟವಾಗಿ ಅವ್ರ ಮಾತುಗಳಲ್ಲಿ ಹೇಳಿದ್ದಾರೆ. ಮತ್ತೆ ನೀವು ರಮೇಶ್ ಕುಮಾರ್ ಅವರು ಸಿಕ್ಕಿದ್ರು ಕೂಡ ನಾವು ಕೇಳಿದ್ವಿ ರಮೇಶ್ ಕುಮಾರ್ ಅವ್ರನ್ನ, ಯಾಕಂದರೆ ನಾವು ಕೇಳದೇನೆ ನಾವು ಈಗ ನಿಮ್ಗೆ ಉತ್ತರ ಕೊಡೋಕ್ಕೆ ಸಾಧ್ಯ ಇಲ್ಲ. ಹೌದು ನಿಜ, ನನ್ನನ್ನು ಕರೆದಿದ್ರು ಕೆ ಪಿ ಸಿ ಸಿ ಅಧ್ಯಕ್ಷರು, ಮುಖ್ಯಮಂತ್ರಿಗಳು ಕರೆದಿದ್ರು, ನಾನು ಒಪ್ಕೊಂಡಿದ್ದೀನಿ. ಅವ್ರು ಬಂದು congress ಪಕ್ಷಕ್ಕೆ ಅಧಿಕೃತವಾಗಿ ಅಂದರೆ ಜೆ ಡಿ ಎಸ್ಸಿಂದ ಗೆದ್ದಂಥ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಬರೋದಾದರೆ ನನ್ನ ಒಪ್ಪಿಗೆ ಇದೆ, ನಾನೇ ಖುದ್ದು ನಿಂತು ಸೂಚಕರಾಕಿ ಅವರು ಚುನಾವಣೆ ಜವಾಬ್ದಾರಿ ತೆಗೆದುಕೊಂಡು ಮಾಡ್ತೀನಿ ಅಂತ ಹೇಳಿದ್ದಾರೆ. ಆದರೆ ಬರ್ತೀವಿ ಅಂತೇಳಿ ನಮಗೂ ಯಾಮಾರಿಸಿ, ಆ ಕಡೆ ಗೆಲ್ಸಿರ್ತಕ್ಕಂಥ ಪಾರ್ಟಿಗೆ ಹೈಕಮಾಂಡ್ಗೂ ಯಾಮಾರಿಸಿ, ಅಲ್ಲಿ ಕಾರ್ಯಕರ್ತರು ಗೆಲ್ಸಿರ್ತಕ್ಕಂಥ ಕಾರ್ಯಕರ್ತರನ್ನು ಯಾಮಾರಿಸಿ ಅವರ ಕೆಲವು ವೈಯಕ್ತಿಕ ಕಾರಣಗಳಿಗಾಗಿ ಮಾಡೋದಕ್ಕೆ ನಮ್ಮ ವಿರೋಧ ಇರ್ತದೆ. ಬಟ್ ಪಕ್ಷಕ್ಕೆ ಬರೋದಾದರೆ ಸಂಪೂರ್ಣವಾಗಿ ರಮೇಶ್ ಕುಮಾರ್ ಅವರ ಆದಿಯಾಗಿ, ಕೊತ್ತೂರು ಮಂಜುನಾಥ್ ಅವರ ಆದಿಯಾಗಿ, ಎಲ್ಲ ಹಿರಿಯ ನಾಯಕರ ಆದಿಯಾಗಿ ನಾವು ಸ್ವಾಗತ ಮಾಡ್ತೀವಿ.
ಅಂತ ಸ್ವಾಗತ, ನಾನು ಸ್ವಾಗತ ಮಾಡ್ತೀನಿ, ನಾವೆಲ್ಲರೂ ಸ್ವಾಗತ ಮಾಡ್ತೀವಿ. ಇನ್ಕ್ಲೂಡಿಂಗು ನಮ್ಮ ರಮೇಶ್ ಕುಮಾರ್ ಸ್ವಾಮಿಗಳು, ನಮ್ಮ ನಾಯಕರು ಏನಿದ್ದಾರೆ, ನಮ್ಮ ರಮೇಶ್ ಕುಮಾರ್ ಸ್ವಾಮಿಗಳಾಗ್ಬೋದು, ನಜೀರ್ ಅಣ್ಣನವರಾಗ್ಬೋದು, ನಾವೆಲ್ಲರೂ ಅವ್ರನ್ನ ಸ್ವಾಗತ ಮಾಡಿ ನಾವು ಜವಾಬ್ದಾರಿ ತಗೊಂಡು ಚುನಾವಣೆ ಮಾಡುವಂಥ ಕೆಲಸನೂ ನಾವು ಮಾಡ್ತೀವಿ ಖಂಡಿತವಾಗ್ಲೂ.
ಏನು ಸರ್, ರಿವರ್ಸ್ ರಿವರ್ಸ್ ಆಪರೇಷನ್ ಅಂದರೆ ರಿವರ್ಸ್ ಆಪರೇಷನ್
ಬರಬೇಕು, ಸುಮ್ಮನೆ ಬರ್ತೀವಿ ಅಂತೇಳಿ
ಬರಬೇಕು. ಆಪ್ರೇಷನ್ ಏನಂತಲ್ಲ, ಇವಾಗ ನಾವೇನು ಆಪ್ರೇಷನ್ ಮಾಡಿ ನೀವು ಬನ್ನಿ ನಮ್ಮ ಪಾರ್ಟಿಗೆ ಅಂತ ಹೇಳಿಲ್ಲ. ನಮ್ಮ ನಾಯಕರು ಒಬ್ಬರು ಕರ್ಕೊಂಡು ಹೋಗಿ ಅಲ್ಲಿ ಪರಿಚಯ ಮಾಡಿಸಿದಾರಲ್ಲ, ಬರ್ತಾರೆ ಅಂತ ಹೇಳಿದಾರಲ್ಲ, ಬಂದು dk shivakumar ಸಾಹೇಬರು ಸ್ವಾಮಿಗಳನ್ನ ಕರೆದು ಕೇಳಿದ್ದಾರೆ ಏನು ಅಂತ.
ಇಲ್ಲ. Siddaramaiah, dk shivakumar ಇಬ್ಬರು ಕೇಳಿದ್ರು, ಇಬ್ಬರು ಕೇಳಿದ್ರು.
ಅವರು ಅವರು ಇಬ್ಬರು ಕೇಳಿದ್ದಾರೆ, ಇಬ್ಬರು ಕೇಳಿದ್ದಾರೆ. ಅವರಿಬ್ಬರಿಗೂ ಹೋಗಿ ಸ್ವಾಮಿಗಳನ್ನ ಕರೆದು ಅವ್ರು ಮಾತಾಡಿದ್ದಾರೆ, ಈ ಥರ ಅವರಿಬ್ಬರು ಬರ್ತಾರೆ ಅಂತ ನಿಮ್ದೇನಾದ್ರು ಅಭ್ಯಂತರ ಇದೆಯಾ ಅಂತ ನಮ್ಮ ರಮೇಶ್ ಕುಮಾರ್ ಸ್ವಾಮಿಗಳನ್ನ ಕೇಳಿದ್ದಾರೆ. ರಮೇಶ್ ಕುಮಾರ್ ಸ್ವಾಮಿಗಳ ಒಪಿನಿಯನ್ ಒಂದೇ, ಖಂಡಿತವಾಗಲೂ ನನಗೆ ವ್ಯಕ್ತಿತ್ವಕ್ಕಿತ್ತು ನನ್ನ ಪಕ್ಷ ನನಗೆ ಮುಖ್ಯ, ನನ್ನ ಪಕ್ಷ ಆಡಳಿತ ಬರಬೇಕು, ನನ್ನ ಪಕ್ಷದ ಎಂ ಪಿಗಳು ಜಾಸ್ತಿ ಜನ ಗೆಲ್ಲಬೇಕು ನಮಗೆ, ಅದರಿಂದ ಯಾವುದೇ ಕಾರಣಕ್ಕೂ ನನ್ನ ವಿರೋಧ ಇದರಲ್ಲಿ ಇಲ್ಲ. ಇವಾಗ ರಮೇಶ್ ಕುಮಾರ್ ಅವರು ವಿರೋಧ ಇಲ್ಲ ಅಂತ ಹೇಳಿದ ಮೇಲೆ ನಮ್ದು ಯಾರ್ದು ವಿರೋಧ ಇರೋದಿಲ್ಲ ಇದರಲ್ಲಿ, ನಮ್ದು ಯಾರ್ದು ವಿರೋಧ ಇಲ್ಲ. ಅವ್ರು ಬಂದರೆ ನಾನೇ ಹೇಳ್ತಾ ಇದ್ದೀನಿ ನೋಡಿ, ಖುದ್ದಾಗಿ ಇದು ಜ್ಞಾಪಕ ಮಾಡ್ಕೊಳ್ಳಿ. ವೆಂಕಟಶಿವಾರೆಡ್ಡಿ ಅವರು ಏನಾದರೂ ಬಂದರೆ ಅವರು ರಿಸೈನ್ ಮಾಡೇ ಬರಬೇಕು ಪಾಪ, ಯಾಕಂದರೆ ಅದು ಸಂವಿಧಾನದ ಪಕ್ಷಾಂತರ ಕಾಯ್ದೆ ಇರುತ್ತೆ.
ಪಕ್ಷಾಂತರ ನಿಷೇಧ ಕಾಯ್ದೆ
ಆಗ ವೆಂಕಟಶಿವಾರೆಡ್ಡಿ ಅವರಿಗೆ, ಹಿರಿಯರಿಗೆ ನಮ್ಮ ರಮೇಶ್ ಕುಮಾರ್ ಅವರೇ ಸೂಚಕರಾಗಿ ಸೈನ್ ಹಾಕಿ ಚುನಾವಣೆ ಮಾಡ್ತೀವಿ. ಮುಳಬಾಗಿಲು ಶಾಸಕರೇನಾದರೂ ನಮ್ಮ ಪಕ್ಷಕ್ಕೆ ನಮ್ಮ dk shivakumar ಸಾಹೇಬರು, ಸಿದ್ದರಾಮಣ್ಣ ಅವರು ಹೇಳಿರೋ ಪ್ರಕಾರವಾಗಿ ಅವರೇನಾದರೂ ಬಂದರೆ ಖುದ್ದಾಗಿ ನಾನೇ ಸೂಚಕನಾಗಿ ಅವ್ರಿಗೆ ಸೈನ್ ಹಾಕಿ, ನಾನು ನಮ್ಮ ಬ್ಲಾಕ್ congress ಅಧ್ಯಕ್ಷರು ಮುಳಬಾಗಿಲು ಬ್ಲಾಕ್ ಇಬ್ಬರು ಹಾಕಬೇಕಾಗ್ತದೆ, ನಾವು ಸೂಚಕರಾಗಿ ಸೈನ್ ಹಾಕಿ ಅವ್ರದ್ದು ಚುನಾವಣೆಯನ್ನು ಜವಾಬ್ದಾರಿಯನ್ನು ನಾವು ವಹಿಸ್ಕೊಂಡು ಅವ್ರ ಜೊತೆಯಲ್ಲಿ ಕೆಲಸ ಮಾಡೋದಕ್ಕೆ ನಾವು ಸಿದ್ಧವಾಗಿದ್ದೇವೆ. ಅದರಿಂದ ಖಂಡಿತವಾಗ್ಲೂ ಅವ್ರು ಬಂದರೆ ನಾವು ಸ್ವಾಗತ ಮಾಡ್ತೀವಿ. ಕೋಲಾರಮ್ಮನ ಸಾಕ್ಷ್ಯವಾಗಲೂ ಸ್ವಾಗತ ಮಾಡ್ತೀವಿ, ಮುಳಬಾಗಿಲು ಆಂಜನೇಯ ಸ್ವಾಮಿಯಾಗಲೂ ಸಾಕ್ಷ್ಯ ಮಾಡ್ತೀವಿ, ಸಾಕ್ಷಿಯಾಗಲೂ ನಾವು ಸ್ವಾಗತ ಮಾಡ್ತೀವಿ, ನಮ್ಮ ಹೈದರಲ್ಲಿ ದರ್ಗಾ ಸಾಕ್ಷ್ಯವಾಗಲೂ ನಾವು ಅವರನ್ನು ಸ್ವಾಗತ ಮಾಡಿ ನಾವು ಅವ್ರ ಜೊತೆಗೆ ಇರ್ತೀವಿ.
ಸರ್.
ಸಾಧ್ಯ ಏನು ಸ್ಟ್ರಾಟಜಿ ಇದೆ ಸರ್?
ಈ ಸ್ಟ್ರಾಟಜಿ
ಅಂದರೆ
ಅಲ್ಲ, ಅವರು ಕರ್ಕೊಂಡೋಗಿದ್ದಾರೆ, ನಮ್ಗೆ ಗೊತ್ತಿಲ್ಲ.
ಏನಿಲ್ಲ, ಅವರು ಕರ್ಕೊಂಡೋಗಿ ಅವ್ರು ಮಾತಾಡಿರೋದು, ನಮಗೆ ನಮ್ಮ ಹೈಕಮಾಂಡ್ ಹೇಳಿರೋದು
ಅಲ್ಲ, ಒಬ್ಬರು ಕ್ಯಾಂಡಿಡೇಟ್, ನಾನು ಲೋಕಸಭೆ ಕ್ಯಾಂಡಿಡೇಟ್ ಜೆ ಡಿ ಎಸ್ನಿಂದ, ಒಬ್ಬರು ಜಿಲ್ಲಾಧ್ಯಕ್ಷರು.
ಇರ್ಬೋದು, ಅದಕ್ಕೂ ಅದು ಅದಕ್ಕೂ ಇರ್ಬೋದು. ನಮ್ಮ ಹೈಕಮಾಂಡ್ ಹತ್ರ ಹೋಗಿ ತೀರ್ಮಾನ ಮಾಡಿರುವಂಥದ್ದು, ಅವ್ರು ಲೋಕಸಭೆ ಚುನಾವಣೆಗೆ ಟಿಕೆಟ್ ಕೊಟ್ಟರು ನಾವೆಲ್ಲ ರೆಡಿ. ಅವರು ಅಸೆಂಬ್ಲಿ ಸ್ಥಾನಕ್ಕೆ ರಾಜೀನಾಮೆ ಮಾಡಿ ಅವರೇನಾದರೂ ಬಂದರೆ ನಮ್ಮ ಕಡೆ ಬಂದರೆ ಅದಕ್ಕೂ ನಾವು ರೆಡಿ, ಎರಡಕ್ಕೂ ನಾವು ರೆಡಿಯಾಗಿರ್ತೀವಿ.
ಅಲ್ಲ ಸರ್, ಈಗ ವೆಂಕಟೇಶ್ ಸ್ಪರ್ಧೆ ಮಾಡಲ್ಲ ಸರ್, ಹಂಗಾದ್ರೆ ಬೈ ಎಲೆಕ್ಷನ್ ಏನಾದ್ರು?
ಯಾವುದು ಅವ್ರು ಹೆಂಗೆ ಮಾಡ್ತಾರೆ?
ಅವ್ರು ಹೆಂಗೆ ಮಾಡೋಕ್ಕಾಗ್ತದೆ? ಇವ್ರಿಗೆ ಸೂಚಕರಾಕತ್ತೆ.
ಅಲ್ಲ ಸರ್, ಅವ್ರಿಗೆ ಸ್ಥಾನಮಾನ ಏನು ಕೊಡಲಿಲ್ಲ.
ಅಲ್ಲ, ನಾನು ಹೇಳ್ತಾ ಇರೋದು ಅವರು.
ಇಲ್ಲ, ಪಕ್ಷ ತೀರ್ಮಾನ ತಗೊಂಡ್ಮೇಲೆ ಅವ್ರು ಒಪ್ಕೊಳ್ಳೇಬೇಕು.
ಸ್ಥಾನಮಾನ ಪಕ್ಷ ತೀರ್ಮಾನ ತಗೊಂಡ್ಮೇಲೆ ರಮೇಶ್ ಕುಮಾರ್ ಸ್ವಾಮಿಗಳು ಒಪ್ಕೋಬೇಕು, ನಾನು ಒಪ್ಕೋಬೇಕು, ಎಲ್ಲ ಒಪ್ಕೋಬೇಕು, ನಮ್ಮ ಪಕ್ಷದ ಹೈಕಮಾಂಡ್, ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ನಜೀರ್ ಎಲ್ಲರೂ ಒಪ್ಕೋಬೇಕು.
ಆಮೇಲೆ ಆಗಲಿ ಈಗಾಗಲೇ ಒಂದು ಸುತ್ತಿನ ಚರ್ಚೆ ರಮೇಶ್ ಕುಮಾರ್ ಅವ್ರ ಹತ್ರನೂ ಆಗಿದೆ, ಕೊತ್ತೂರು ಮಂಜು ಅವ್ರ ಹತ್ರನೂ ಆಗಿದೆ.
ಸರ್, ನೀವೇನೋ ಕೋಲಾರ ಕ್ಷೇತ್ರನ ಆಯ್ಕೆ ಮಾಡ್ಕೊಂಡಿದ್ದೀರಿ, ರಮೇಶ್ ಕುಮಾರ್ ಅವರು ಈ ಕ್ಷೇತ್ರ ಸರ್ ಹಾಗಾದ್ರೆ?
ಇಲ್ಲ, ಅದು ಬೇರೆ, ಅದು ಮುಂದೆ ಮುಂದೆ ಪಕ್ಷ ತೀರ್ಮಾನ ಕೊಡುತ್ತೆ.
ಅದು ಬೇರೆ, ಅದು ಮುಂದೆ ಪಕ್ಷ ತೀರ್ಮಾನ ಮಾಡ್ತದೆ, ಅವ್ರಿಗೇನು ಜವಾಬ್ದಾರಿ.
ಒಂದು ವೇಳೆ ರಮೇಶ್ ಕುಮಾರ್ ಸ್ವಾಮಿಗಳಿಗೆ ಮುಂದಿನ ದಿನಗಳಲ್ಲಿ ಎಮ್ ಎಲ್ ಸಿ ಮಾಡ್ಬೋದು, ರಾಜ್ಯಸಭಾ ಮೆಂಬರ್ ಮಾಡ್ಬೋದು, ಏನಾದರೂ ಮಾಡ್ಬೋದು. ಪಕ್ಷ ವೆಂಕಟೇಶ್ವರ ರೆಡ್ಡಿ ಅವರು ಬಿಟ್ಕೊಟ್ರೆ ಅದು ಪಕ್ಷ ತೀರ್ಮಾನ ಮಾಡುತ್ತೆ. ಪಕ್ಷ ಇವಾಗ ತೀರ್ಮಾನ ಏನು, ಅವ್ರು ಬಂದರೆ ಅವ್ರಿಗೆ ಅಲ್ಲಿ ಶ್ರೀನಿವಾಸಪುರದಲ್ಲಿ ಅಕಾಮಿಡೇಷನ್ ಮಾಡ್ಕೊಡ್ತೀವಿ, ಇವ್ರು ಮುಳಬಾಗಿಲು ಅಕಾಮಿಡೇಷನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಪಕ್ಷ ನಮಗೆ ಕೇಳಿರೋದ್ರಿಂದ ನಾವು ನಿಮ್ಗೆ ನೀವು ಕೇಳಿರೋದಕ್ಕೆ ನಾವು ಹೇಳ್ತಾ ಇದ್ದೀವಿ ಆ ಉತ್ತರ. ಅದಕ್ಕೆ ನಾವು ರೆಡಿಯಾಗಿದ್ದೀವಿ.
ಲೋಕಸಭೆ ಅಭ್ಯರ್ಥಿ.